ರಮೇಶ್ ತನ್ನ ಹೆಂಡ್ತಿ ರೇಷ್ಮಾ ಜೊತೆ ವಾಸ ಮಾಡ್ತಿದ್ದ. ಅವನು ಸ್ಕೂಲಿಂದ ಹೊರಗಡೆ ಐಸ್ ಕ್ರೀಮ್ ಗಾಡಿನ ಇಟ್ಕೋತಿದ್ದ. ಆದ್ರೆ ಥಂಡಿಗಾಲ ಬರೋದ್ರಲ್ಲಿತ್ತು. ಹಾಗಾಗಿ ಅವನು ತುಂಬಾ ತಲೆ ಕೆಡಿಸ್ಕೊಂಡಿದ್ದ. ಏನಾಯ್ತ್ರಿ, ಯಾಕಿಷ್ಟೊಂದ್ ತಲೆ ಕೆಡಿಸ್ಕೊಂಡಿದ್ದೀರಾ?
ಏನ್ ಮಾಡ್ಲಿ ರೇಷ್ಮಾ, ಚಳಿಗಾಲ ಬರ್ತಿದೆ. ಐಸ್ ಕ್ರೀಮ್ ಬಿಸ್ನೆಸ್ಸು ಮೊದ್ಲಿನ ಥರ ನಡೆಯಲ್ಲ. ಈ ಚಳಿಗಾಲ ಕಳೆಯೋದು ತುಂಬಾ ಕಷ್ಟ ಆಗುತ್ತೆ.
ಹೇಳೋದೇನೋ ಸರಿ ಇದೆ, ಆದ್ರೆ ಏನಾದ್ರೂ ಮಾಡ್ಲೇಬೇಕಲ್ವಾ?
ಅದೇ ಯೋಚಿಸ್ತಿದ್ದೀನಿ, ಹೇಗ್ ಚಳಿಗಾಲನ ಕಳೆಯೋದು ಅಂತ.
ಒಂದು ದಿನ ರಮೇಶ್ ಬೆಳಿಗ್ಗೆಯಿಂದನೇ ಐಸ್ ಕ್ರೀಮ್ ಅಂಗಡಿನ ಹಾಕ್ಕೊಂಡು ನಿಂತಿದ್ದ. ಆದ್ರೆ ಅವನಿಗೆ ಯಾರೂ ಗ್ರಾಹಕರೇ ಸಿಗ್ಲಿಲ್ಲ. ಅವನ್ ತಗೊಂಡು ಹೋಗಿದ್ದಂತ ಎಲ್ಲ ಐಸ್ ಕ್ರೀಮು ತಗೊಂಡ್ ಹೋದಾಗೇ ಇತ್ತು. ಆಗ ಒಂದು ಮಗು ತನ್ನ ತಾಯಿ ಜೊತೆ ರಮೇಶನ ಅಂಗಡಿ ಎದುರುಗಡೆ ನಿಂತು ಐಸ್ ಕ್ರೀಮ್ ಬೇಕು ಅಂತ ಹಠ ಮಾಡತ್ತೆ.
ಮಮ್ಮಿ, ನಾನು ಐಸ್ ಕ್ರೀಮ್ ತಿನ್ಬೇಕು.
ಬೇಡ ಪುಟ್ಟ, ಐಸ್ ಕ್ರೀಮ್ ತಿನ್ನೋದ್ರಿಂದ ಗಂಟ್ಲು ಹಾಳಾಗೋಗತ್ತೆ.
ನನಗಂತೂ ಅಮ್ಮ ಐಸ್ ಕ್ರೀಮ್ ಅಂದ್ರೆ ತುಂಬಾ ಇಷ್ಟ, ಪ್ಲೀಸ್ ನನಗೆ ಕೊಡ್ಸು.
ನಡಿ, ನಾನ್ ನಿನ್ಗೆ ಸೂಪ್ ಕುಡಿಸ್ತೀನಿ. ಥಂಡಿಗಾಲದಲ್ಲಿ ಐಸ್ ಕ್ರೀಮ್ ತಿನ್ನೋದು ದೇಹಕ್ಕೆ ಒಳ್ಳೇದಲ್ಲ. ರಮೇಶ್ ತನ್ನ ಗಾಡಿನ ತಗೊಂಡು ಅಲ್ಲಿಂದ ಹೊರಟೋಗ್ತಾನೆ. ಬೆಳಗ್ಗೆಯಿಂದ ಸಂಜೆ ಆಗೋಗಿತ್ತು. ಆದ್ರೂ ಕೂಡ ಅವನ್ ಗಾಡಿಲಿದ್ದಂತ ಒಂದು ಐಸ್ ಕ್ರೀಮ್ ವ್ಯಾಪಾರ ಆಗಿರ್ಲಿಲ್ಲ. ಬೇಜಾರ್ ಮಾಡ್ಕೊಂಡು ಅವನು ವಾಪಸ್ ತನ್ನ ಮನೆ ಕಡೆ ಹೋಗ್ತಾ ಇರ್ತಾನೆ. ಏನಾಯ್ತು, ಯಾಕ್ ಬೇಜಾರ್ ಮಾಡ್ಕೊಂಡ್ ಕೂತಿದ್ದೀರಾ?
ಥಂಡಿ ಜಾಸ್ತಿ ಆಗ್ತಾನೆ ಹೋಗ್ತಿದೆ, ಮತ್ತೆ ಈ ಸತಿ ನಮ್ಮ ಊರಲ್ಲಿ ಥಂಡಿ ಜಾಸ್ತಿನೇ ಇದೆ. ಅದಕ್ಕೆ ಎಲ್ಲ ಅಪ್ಪ ಅಮ್ಮ ತಮ್ಮ ಮಕ್ಕಳು ಐಸ್ ಕ್ರೀಮ್ ತಿನ್ನೋದನ್ನ ತಡೀತಿದ್ದಾರೆ.
ಆದ್ರೆ ನಮ್ಮಂತ ಸಣ್ಣ ವ್ಯಾಪಾರಿ ಜನಗಳು ಏನ್ ತಾನೇ ಮಾಡೋಕ್ಕಾಗತ್ತೆ? ನಾವ್ ನಮ್ ಕೆಲ್ಸ ಬಿಡೋಕಂತೂ ಆಗಲ್ವಲ್ಲ. ಹೀಗೆ ಸ್ವಲ್ಪ ದಿನ ಕಳ್ದ್ ಹೋಗತ್ತೆ. ಥಂಡಿಯಿಂದಾಗಿ ರಮೇಶ್ ಮತ್ತೆ ರೇಷ್ಮಾ ಆರೋಗ್ಯ ಹಾಳಾಗೋಗತ್ತೆ. ವ್ಯಾಪಾರ ಕೂಡ ಪೂರ್ತಿಯಾಗೆ ನಿಂತ್ ಹೋಗಿರತ್ತೆ. ಈಗ ಅವ್ರ ಹತ್ರ ಊಟ ಮಾಡೋದಕ್ಕೂ ಏನೂ ಇರೋದಿಲ್ಲ. ಹಾಗಾಗಿ ಅವ್ರಿದ್ದಂಥ ಮನೆ ಮಾಲೀಕ ಕೂಡ ಅವ್ರನ್ನ ಮನೆಯಿಂದ ಹೊರಗಾಕ್ತಾನೆ. ಅವರು ಫುಟ್ಪಾತ್ ಮೇಲೆ ಇದ್ದು ಅವ್ರ ಜೀವನ ಕಳಿಯಕ್ ಶುರು ಮಾಡ್ತಾರೆ.
ಈ ಥಂಡಿಯಲ್ಲಿ ನಾವು ಇರೋದಕ್ಕೆ ಒಂದು ಮನೆ ಕೂಡ ಇಲ್ಲ, ಆದ್ರೆ ಕೆಲ್ಸನೂ ಇಲ್ದಿರಂಗಾಯ್ತಲ್ಲ.
ನೀವೇನು ಚಿಂತೆ ಮಾಡ್ಬೇಡ್ರಿ, ಆದಷ್ಟು ಬೇಗ ಎಲ್ಲ ಸರಿ ಹೋಗುತ್ತೆ. ಒಂದು ದಿನ ರಮೇಶ್ ಕೆಲ್ವೊಂದು ವಸ್ತುಗಳ್ನ ತರ್ಬೇಕು ಅಂತ ಹೋಗ್ತಾ ಇರ್ತಾನೆ. ಆಗ ತುಂಬಾ ಸ್ಪೀಡಾಗ್ ಬರ್ತಾ ಇದ್ದಂತ ಒಂದು ಗಾಡಿ ರಮೇಶ್ಗೆ ಡಿಕ್ಕಿ ಹೊಡೆದ್ಬಿಡುತ್ತೆ. ಆ ಗಾಡಿ ಅದೇ ಸ್ಕೂಲ್ನಲ್ಲಿ ಓದೋ ಅಂತ ಒಂದು ಮಗುದಾಗಿರತ್ತೆ. ಆ ಸ್ಕೂಲ್ ಹೊರಗಡೆನೆ ರಮೇಶ್ ಐಸ್ ಕ್ರೀಮ್ ಮಾರ್ತಾ ಇದ್ದಿದ್ದು.
ಇವ್ರಂತೂ ನಮ್ಮ ಸ್ಕೂಲಿನ ಹೊರಗಡೆ ಐಸ್ ಕ್ರೀಮಿನ ಅಂಗಡಿ ಹಾಕೋ ಅಂಕಲ್ಲು, ಪಾಪ. ಕ್ಷಮಿಸ್ಬಿಡಿ ಸಾರ್, ಥಂಡಿಯಿಂದ ಮಂಜು ಜಾಸ್ತಿ ಆಗಿದೆ, ಆದ್ರಿಂದ ಏನೂ ಗೊತ್ತಾಗಿಲ್ಲ, ಮತ್ತೆ ಗಾಡಿ ಕೂಡ ಕಂಟ್ರೋಲಿಗೆ ಸಿಗ್ಲೇ ಇಲ್ಲ.
ಅಯ್ಯೋ ದೇವ್ರೇ, ಭೂಮಿ ಮೇಲೆ ಬಡವ್ರಿಗೆ ವಾಸ ಮಾಡೋದಕ್ಕೆ ಜಾಗ ಇದೆಯೋ ಅಥವಾ ಇಲ್ವೋ? ಒಂದ್ ಕಡೆ ಈ ಥಂಡಿ, ಇನ್ನೊಂದ್ ಕಡೆ ಇನ್ನೊಂದ್ ಕಡೆ ಇವ್ರಿಗೆ ಆಕ್ಸಿಡೆಂಟ್ ಆಗಿದೆ.
ದಯವಿಟ್ಟು ನೀವು ಚಿಂತೆ ಮಾಡಬೇಡಿ, ನಾನು ಇವ್ರನ್ನ ಈಗಲೇ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀನಿ. ಆದಷ್ಟು ಬೇಗ ಗುಣ ಆಗ್ತಾರೆ. ಅಲ್ಲಿವರೆಗೂ ನೀವು ನಮ್ಮನೇಲಿ ಉಳ್ಕೋಬೋದು.
ಸುರೇಶ್ ತನ್ನ ಗಾಡಿನಲ್ಲಿ ರೇಷ್ಮಾ ಮತ್ತೆ ರಮೇಶ್ನ ಕರ್ಕೊಂಡ್ ಹೋಗ್ತಾನೆ. ಆ ಕಾರಲ್ಲಿ ಥಂಡಿಯಿಂದ ತಪ್ಪಿಸ್ಕೊಳ್ಳೋದಕ್ಕೆ ಹೀಟರ್ ಹಾಕಿರ್ತಾರೆ. ಇದೆಂತ ಮಾಯಾ! ಹೊರ್ಗಡೆ ಅಷ್ಟೊಂದ್ ಥಂಡಿ ಇದೆ, ಮತ್ತೆ ಇಲ್ಲಿ ತುಂಬಾ ಬೆಚ್ಚಗಿದೆ.
ತಂಗಿ, ಗಾಡಿ ಒಳಗೆ ಹೀಟ್ರ್ ಹಾಕಿದ್ದೀನಿ, ಅದಕ್ಕೆ ಹೊರಗಿರೋ ಟೆಂಪ್ರೇಚರ್ ಗಾಡಿ ಒಳಗಿರೋ ಟೆಂಪ್ರೇಚರ್ ವ್ಯತ್ಯಾಸವಾಗಿದೆ.
ರೇಷ್ಮಾ ಇದನ್ನೆಲ್ಲ ನೋಡಿ ತುಂಬಾ ಆಶ್ಚರ್ಯ ಪಡ್ತಾಳೆ. ಯಾಕಂದ್ರೆ ಇದಕ್ಕೂ ಮುಂಚೆ ಇದನ್ನೆಲ್ಲ ಅವಳು ಕೇಳು ಕೂಡ ಇರ್ಲಿಲ್ಲ. ಸುರೇಶ್ ಹಾಸ್ಪಿಟಲ್ನಲ್ಲಿ ರಮೇಶ್ನ ಕರ್ಕೊಂಡೋಗಿ ಅಡ್ಮಿಟ್ ಮಾಡ್ತಾನೆ. ಆಮೇಲೆ ಅವನನ್ನ ಮನೆಗ್ ಕರ್ಕೊಂಡ್ ಹೋಗ್ತಾನೆ.
ನೀವು ಎಲ್ಲಿವರೆಗೂ ಪೂರ್ತಿಯಾಗಿ ಗುಣ ಆಗ್ತೀರೋ ಅಲ್ಲಿವರೆಗೂ ನೀವು ಇಲ್ಲೇ ಇರ್ಬೋದು.
ನಮ್ಗೆ ಯಾರ್ದೇ ಋಣ ಬೇಕಾಗಿಲ್ಲ. ನೀವು ನಮ್ಗೋಸ್ಕರ ಇಷ್ಟೆಲ್ಲ ಮಾಡಿದಿರಾ, ಅಷ್ಟೇ ಸಾಕು. ನಮ್ಮಂಥವ್ರ್ ಕೆಲ್ಸ ಮಾಡೋ ಅಂತ ಏನಾದ್ರೂ ಕೆಲ್ಸ ಇದ್ರೆ ಹೇಳಿ.
ನೀವು ನಮ್ಮ ಮನೆ ಕೇರ್ ಟೇಕರ್ ಕೆಲಸ ಮಾಡ್ಬೋದು, ಮತ್ತೆ ರಮೇಶ್ ಸರಿ ಹೋದ್ಮೇಲೆ ನನ್ನ ಡ್ರೈವರ್ ಕೆಲಸ ಮಾಡ್ಬೋದು.
ನಿಮಗೆ ತುಂಬ ತುಂಬ ಧನ್ಯವಾದ ನನಗೆ ಕೆಲಸ ಕೊಟ್ಟಿದ್ದಕ್ಕೆ.
ರಮೇಶ್ ಮತ್ತೆ ರೇಷ್ಮಾ ಸುರೇಶ್ ಮನೆನಲ್ಲೇ ಉಳ್ಕೋತಾರೆ. ರೇಷ್ಮಾ ಮನೇಲಿ ಎಲ್ಲಾ ಕೆಲ್ಸ ಮಾಡ್ತಿರ್ತಾಳೆ. ರೇಷ್ಮಾ ಪಾತ್ರೆ ತೊಳೆಯೋದಿಕ್ಕೆ ಅಂತ ಅಡ್ಗೆ ಮನೆಗ್ ಹೋದಾಗ ನಲ್ಲಿಯಿಂದ ಬಿಸಿ ನೀರ್ ಬರ್ತಾ ಇರತ್ತೆ. ಇಲ್ಲಿ ಪಾತ್ರೆ ತೊಳೆಯೋದಿಕ್ಕೆ ಬಿಸಿ ನೀರ್ ಬರತ್ತೆ, ಆದ್ರೆ ಬಡವ್ರಿಗೆ ಕುಡಿಯೋದಕ್ಕೂ ಸಹ ಒಂದು ತೊಟ್ಟು ನೀರ್ ಸಿಗೋದಿಲ್ಲ. ರೇಷ್ಮಾ ಆ ಕೂಡ್ಲೆ ಪಾತ್ರೆ ತೊಳ್ದು ಸುರೇಶ್ ಮಗುನ ಮಲ್ಗ್ಸಕ್ ಹೋಗ್ತಾಳೆ. ಅಲ್ಲವಳು ನೋಡ್ತಾಳೆ, ಒಂದು ಮೆತ್ತಗಿರೋ ಕಂಬಳಿನ ಇಟ್ಟಿರ್ತಾರೆ. ಅದು ತುಂಬಾ ಸಾಫ್ಟ್ ಆಗಿರತ್ತೆ. ನಾನಿಲ್ಲಿವರೆಗೂ ಇಷ್ಟು ಮೆತ್ತಗಿರೋ ಹೊದಿಕೆನ ನೋಡೇ ಇಲ್ಲ. ನಮ್ಮಂತ ಬಡವ್ರಿಗೆ ಮಲ್ಗೋದಿಕ್ಕೆ ಒಂದು ಚಾಪೆ ಸಿಕ್ಕಿದ್ರೆ ಸಾಕು, ಅದೇ ದೊಡ್ಡ ವಿಷ್ಯ. ರೇಷ್ಮಾ ಈ ಎಲ್ಲಾ ವಿಷ್ಯಗಳ್ನ ರಮೇಶ್ ಹತ್ರ ಹೋಗಿ ಹೇಳ್ತಾಳೆ.
ಸಾಹುಕಾರರ ಜೀವನ ಎಷ್ಟು ಚೆನ್ನಾಗಿದೆ. ನಾವು ಜೀವನ ಪರ್ಯಂತ ಎಷ್ಟೇ ಕೆಲಸ ಮಾಡಿದ್ರು ಕೂಡ ಇವ್ರ ಥರ ಜೀವನ ನಾವು ಸಾಗಿಸೋದಕ್ಕಾಗಲ್ಲ.
ಇಲ್ಲಿ ಎಲ್ಲಾ ರೀತಿಯ ಸುಖ ತುಂಬ್ಕೊಂಡಿದೆ ರೀ. ಥಂಡಿಯಿಂದ ತಪ್ಪಿಸ್ಕೊಳ್ಳೋದಿಕ್ಕೆ ಬೇರೆ ಬೇರೆ ಉಪಾಯಗಳೇ ಇವೆ.
ಈ ತಂಡಿ ಎಲ್ಲರಿಗೂ ಒಂದೇ ಥರ ಇರಲ್ಲ.
ಮಾರನೇ ದಿನ ಸುರೇಶ್ ರೇಷ್ಮಾಗೆ ಬಿಸಿ ಬಿಸಿ ತಿಂಡಿ ಮಾಡು ಅಂತ ಹೇಳ್ತಾನೆ.
ಇವತ್ತು ಮನೆಯಲ್ಲಿ ನಾನು ವಿಂಟರ್ ಪಾರ್ಟಿ ಅರೇಂಜ್ ಮಾಡಿದ್ದೀನಿ. ನನ್ನ ಗೆಳೆಯರು ಕೆಲವರು ಬರ್ತಾರೆ. ನೀನು
ಹಾಗಂದ್ರೆ ಏನು? ಅದ್ರ ಬಗ್ಗೆ ನನ್ಗೆ ಏನೂ ಗೊತ್ತೇ ಇಲ್ವಲ್ಲ.
ಬಾರ್ಬಿಕ್ಯೂ ಅಂದರೆ ಅದೊಂಥರ ತಿಂಡಿ. ಅದರಲ್ಲಿ ತರಕಾರಿ ಪನ್ನೀರೆಲ್ಲ ಮಿಕ್ಸ್ ಮಾಡ್ಕೊಂಡು ತಿಂದರೆ ಚಳಿಗಾಲಕ್ಕೆ ಚೆನ್ನಾಗಿರುತ್ತೆ.
ಆಯ್ತು ಯಜಮಾನ್ರೇ, ನಾನದ್ರ ತಯಾರಿ ಮಾಡ್ಕೋತೀನಿ. ಹೀಗೆ ಸ್ವಲ್ಪ ದಿನ ಕಳ್ದ್ ಹೋಗತ್ತೆ. ರಮೇಶ್ ಪೂರ್ತಿಯಾಗೆ ಸರಿ ಹೋಗ್ತಾನೆ. ಅವನು ಕೂಡ ಅದೇ ಮನೇಲಿ ಡ್ರೈವರ್ ಕೆಲ್ಸ ಮಾಡಕ್ಕೆ ಆರಂಭ ಮಾಡ್ತಾನೆ. ಹಗ್ಲಲ್ಲಿ ರಮೇಶ್ ಸುರೇಶ್ನ ಗಾಡಿಲ್ ಕೂರಿಸ್ಕೊಂಡು ಹೋಗ್ತಾ ಇದ್ದ.
ಇಲ್ಲಿ ಶ್ರೀಮಂತರ ಗಾಡಿ ಕೂಡ ಬಿಸಿಯಾಗಿರುತ್ತೆ. ಬಡವ್ರ ಕಷ್ಟ ಚಳಿ ಯಾರಿಗೂ ಅರ್ಥನೇ ಆಗಲ್ಲ. ಶ್ರೀಮಂತರ ಬಟ್ಟೆ ಯಾವಾಗ್ಲೂ ಅವರನ್ನ ಬೆಚ್ಚಗಿಟ್ಟಿರುತ್ತೆ.
ಹಾಗೇನಿಲ್ಲ, ನನಗೂ ಚಳಿ ಅಂದರೆ ಏನಂತ ಗೊತ್ತಿದೆ. ನಾನು ಈ ಸ್ಥಿತಿಗೆ ಬರೋದಕ್ಕೆ ಮುಂಚೆ ನಾನು ತುಂಬ ಕಷ್ಟಪಟ್ಟಿದ್ದೀನಿ. ಹಾಗಾಗಿ ನಾನು ಇನ್ನೊಬ್ಬರಿಗೆ ಸಹಾಯ ಮಾಡೋ ಪ್ರಯತ್ನ ಮಾಡ್ತೀನಿ.
ಗೊತ್ತಾಯ್ತು ಸರ್, ನೀವು ನಿಮ್ಮ ಜವಾಬ್ದಾರಿನ ನಿಭಾಯಿಸ್ತಾ ಇದ್ದೀರಾ.
ರಮೇಶ್ ಮತ್ತೆ ರೇಷ್ಮಾ ಪೂರ್ತಿ ಮನ್ಸಿಂದ ಸುರೇಶ್ ಮನೇಲಿ ಕೆಲ್ಸ ಮಾಡ್ತಿರ್ತಾರೆ. ಮತ್ತೆ ಅವ್ರ್ ಸಂಪಾದನೆ ಮಾಡಿದ್ರಿಂದ ಸ್ವಲ್ಪ ದುಡ್ಡನ್ನ ಬಡವ್ರಿಗೆ ಸಹಾಯ ಮಾಡೋದಕ್ಕೆ ಅಂತ ಬಳಸ್ತಾ ಇರ್ತಾರೆ.
ಜಗತ್ನಲ್ಲಿ ಎಲ್ಲಾ ಕಡೆ ಒಳ್ಳೆಯವರು ಮತ್ತೆ ಕೆಟ್ಟವರು ಇರ್ತಾರೆ. ತುಂಬಾ ದೂರದ ಒಂದು ದೇಶದಲ್ಲಿ ಕಂಚನಾಪುರ ಅಂತ ಒಂದು ಊರಿತ್ತು. ಅಲ್ಲಿ ಒಂದಿಷ್ಟ್ ಜನ ಒಳ್ಳೆಯವರು ಮತ್ತೆ ಇನ್ನೊಂದಿಷ್ಟ್ ಜನ ಕೆಟ್ಟವರು ಇದ್ರು. ಮತ್ತೆ ಒಂದಿನ ಆ ಊರ್ಗೆ ಸಾಧುಗಳ ಒಂದು ತಂಡ ಬಂತು.
ಕೇಳಿ ಕೇಳಿ ಕೇಳಿ, ಊರಿನ ಜನರೆಲ್ಲ ಕೇಳಿ. ಇವತ್ತಿಂದ ಏಳ್ ದಿನಕ್ಕೆ ಅಮಾವಾಸ್ಯೆ, ಅದಾದ್ಮೇಲೆ ಹದಿನೈದು ದಿನಕ್ಕೆ ಪೌರ್ಣಮಿ. ಬರ್ತಿರೋ ಅಮಾವಾಸ್ಯೆ ಮತ್ತು ಪೌರ್ಣಮಿಯ ನಂತರ ಒಂದು ದಿನ ಮಳೆ ಆಗುತ್ತೆ ಈ ಊರಲ್ಲಿ. ಅದು ಯಾವುದೋ ಸಾಧಾರಣ ಮಳೆಯಲ್ಲ ಕೇಳಿ, ಅದೊಂದು ಮಾಯೆಯ ಮಳೆ. ಆ ಮಳೆ ಯಾವ ವ್ಯಕ್ತಿ ಮೇಲ್ ಬೀಳುತ್ತೋ ಆ ವ್ಯಕ್ತಿಯ ಮನೆ ದವಸ ಧಾನ್ಯಗಳಿಂದ ತುಂಬಿ ಹೋಗುತ್ತೆ. ಕೇಳಿಸ್ಕೊಂಡ್ರಾ? ಇದೇ ಮಳೆ ಕೆಟ್ಟ ವ್ಯಕ್ತಿ ಮೇಲ್ ಬಿದ್ರೆ ಅವ್ರಿಗೆ ಡೈರಿಯಾ, ಮಲೇರಿಯಾ, ಕ್ಯಾನ್ಸರ್ ಎಲ್ಲ ಬಂದು ಅನಾರೋಗ್ಯಕ್ಕೆ ತುತ್ತಾಗ್ತಾರೆ.
ಸಾಧುಗಳ ಮಾತು ಕೇಳ್ತಿದ್ದ ಹಾಗೆ ಇಡೀ ಊರಲ್ಲಿ ಕೋಲಾಹಲ ಉಂಟಾಯ್ತು. ಎಲ್ಲ ಒಳ್ಳೆಯವರು ಖುಷಿಯಿಂದ ಕುಣಿಯೋಕ್ ಶುರು ಮಾಡಿದ್ರು ಮತ್ತೆ ಕೆಟ್ಟವರೆಲ್ಲ ಭಯದಿಂದ ನಡ್ಗೋಕ್ ಶುರು ಮಾಡಿದ್ರು. ಆ ಊರಲ್ಲಿ ಕಲ್ಲು ಅಂತ ಒಬ್ಬ ಅಂಗಡಿಯವನಿದ್ದ. ಇಡೀ ಊರಲ್ಲೇ ಕಲ್ಲು ಅವ್ರದ್ದು ತುಂಬಾ ದೊಡ್ಡ ಅಂಗಡಿಯಾಗಿತ್ತು. ಅವ್ರ ಅಂಗಡಿಯಲ್ಲಿ ಎಲ್ಲಾ ರೀತಿಯ ವಸ್ತುಗಳು ಸಿಗ್ತಿದ್ವು. ಆದ್ರೆ ಕಲ್ಲು ಎಲ್ಲಾ ವಸ್ತುನೂ ತುಂಬಾ ದುಬಾರಿ ಬೆಲೆಗೆ ಮಾರ್ತಿದ್ದ.
ಅಣ್ಣ, ಒಂದು ಟೂತ್ ಪೇಸ್ಟ್ ಕೊಡಿ. ತಗೊಳ್ಳಿ, ನೂರ ಹದಿನೈದು ರೂಪಾಯಿ. ಆದ್ರೆ ಇದ್ರಲ್ಲಿ ನೂರು ರೂಪಾಯಿ ಅಂತ ಬರ್ದಿದೆ. ತಗೊಳಂಗಿದ್ರೆ ತಗೋ, ಇಲ್ಲಾಂದ್ರೆ ಮಾರ್ಕೆಟ್ಗೆ ಹೋಗ್ ತಗೋ.
ಮಾರ್ಕೆಟ್ಗೆ ಹೋಗೋಕೆ ಗಾಡಿ ದುಡ್ಡು ಮತ್ತೆ ಸಮಯ ತುಂಬಾ ಬೇಕಿತ್ತು. ಅದಕ್ಕೆ ಅನಿವಾರ್ಯವಾಗಿ ಊರಿನ ಜನ್ರೆಲ್ಲ ಕಲ್ಲು ಅವ್ರತ್ರನೇ ವಸ್ತುಗಳನ್ನ ತಗೋತಿದ್ರು. ಯಾವಾಗ ಕಲ್ಲುಗೆ ಊರಲ್ಲಿ ಜಾದುವಿನ ಮಳೆ ಆಗತ್ತೆ ಅಂತ ಗೊತ್ತಾಯ್ತೋ, ಅದ್ರಲ್ ನೆಂದ್ರೆ ಕೆಟ್ಟೋರ್ಗೆ ಮಲೇರಿಯಾದಂತಹ ಕೆಟ್ಟ ಕಾಯಿಲೆ ಬರುತ್ತೆ ಅಂತ ಗೊತ್ತಾದಾಗ ಕಲ್ಲುಗೆ ತುಂಬಾನೇ ಭಯ ಆಯ್ತು. ಅವನು ಓಡ್ಕೊಂಡು ಸಾಧು ಅವರ ಗುಂಪ್ ಹತ್ರ ಹೋದ. ಅಲ್ಲಿ ಅವ್ರನ್ ಕೇಳ್ದ,
ಸಾಧುಗಳೇ, ಈ ಅಮಾವಾಸ್ಯೆ ಮತ್ತೆ ಪೌರ್ಣಮಿಯ ಮಧ್ಯೆ ಈ ಮಳೆ ಯಾವಾಗಾಗುತ್ತೆ ಹೇಳಿ, ನಿಶ್ಚಿತವಾದ ಒಂದು ದಿನ ಹೇಳಿ. ನೀವೇನಾದ್ರೂ ಹಾಗೆ ಹೇಳಿದ್ರೆ ನಾನು ಆ ಮಳೆ ಬರೋ ದಿನ ಹೊರಗಡೆ ಬರೋದೇ ಇಲ್ಲ. ನಿಶ್ಚಯವಾದ ದಿನ ಯಾರಿಗೂ ಗೊತ್ತಾಗೋದಿಲ್ಲ ಮಗನೇ. ಅಮಾವಾಸ್ಯೆ ಮತ್ತೆ ಪೌರ್ಣಮಿಯ ನಡುವೆ ಯಾವಾಗ ಬೇಕಂದ್ರೂ ಆಗ್ಬೋದು. ಹಾಗೆ ನೀನು ಮನೆಯೊಳಗಿದ್ರೂ ಕೂಡ ಆ ಮಳೆ ನಿನ್ ಮೇಲ್ ಸೋಕ್ಬೇಕು ಅಂದ್ರೆ ಸೋಕೆ ಸೋಕುತ್ತೆ. ಅಷ್ಟೇ ಅಲ್ಲ, ಆ ಮಳೆ ಬೇಕಾದ್ರೆ ಮನೆಯ ಸೂರನ್ನೇ ಹೊಡೆದಾಕುತ್ತೆ. ಸ್ವಾಮಿಗಳೇ, ಮಳೆಯಿಂದ ತಪ್ಪಿಸ್ಕೊಳ್ಳೋದಕ್ಕೆ ಯಾವ್ದಾದ್ರು ಉಪಾಯ ಇದೆಯಾ? ಮಾಯೆಯ ಮಳೆಯಿಂದ ತಪ್ಪಿಸ್ಕೊಳ್ಳೋದಕ್ಕೆ ಉಪಾಯ ಮಾಯೆಯ ಛತ್ರಿ. ಮಾಯೆಯ ಛತ್ರಿ? ಹಾ, ಆದ್ರೆ ಈ ಛತ್ರಿ ಎಲ್ಲಿ ಸಿಗುತ್ತೆ? ನಿಮ್ಮ ಊರಲ್ಲಿರೋ ಒಂದು ಎತ್ತರವಾದ ಗುಡ್ಡದ ಮೇಲೆ ಒಂದು ಋಷಿಮುನಿಗಳು ತಪಸ್ ಮಾಡ್ತಿದ್ದಾರೆ. ಅವ್ರತ್ರ ನಿಮ್ಗೆ ಛತ್ರಿ ಸಿಗುತ್ತೆ.
ಕಲ್ಲು ಮತ್ತೆ ಆ ಊರಿನ ಇನ್ನಷ್ಟು ಕೆಟ್ಟ ಜನ್ರು ತಮ್ಮ ಎಲ್ಲಾ ಕೆಲ್ಸ ಕಾರ್ಯಗಳನ್ನ ಬಿಟ್ಟು ದೊಡ್ಡ ಬೆಟ್ಟ ಇರೋ ಕಡೆಗೆ ಹೋದ್ರು.
ನೀನೇನ್ ಮಾಡ್ತೀಯ ಅಣ್ಣ? ನಾನು ಎಣ್ಣೆಯನ್ನ ಮಾರ್ತೀನಿ. ಒಂದು ಸಾರಿ ಆ ಮಾಯೆ ಛತ್ರಿ ನನಗ್ ಸಿಕ್ಕದ್ಮೇಲೆ ಮಳೆಯಿಂದ ತಪ್ಪಿಸ್ಕೊಂತೀನಿ. ಹಾಗೆ ಎಣ್ಣೆಯ ವ್ಯಾಪಾರದಲ್ಲಿ ಸಾಕಷ್ಟು ಮೋಸ ಮಾಡ್ತೀನಿ. ಅರೆ ಅಣ್ಣ, ನಾವು ಆ ಬೆಟ್ಟದ ತುದಿ ಹತ್ತೋದಕ್ಕೆ ಎಷ್ಟೆಲ್ಲ ಕಷ್ಟಪಡ್ತೀವಿ. ಅಷ್ಟು ಕಷ್ಟಕ್ಕೂ ನಾವು ಮೋಸ ಮಾಡಿ ದುಡ್ಡು ಗಳಿಸ್ಬೇಕು, ಸರಿನಾ?
ಬಿಸ್ಲು ತುಂಬಾ ಜಾಸ್ತಿ ಆಯ್ತು. ಹಾಗೆ ದಾಹ ಆಗ್ತಾ ಆಗ್ತಾ ಒಬ್ಬ ವ್ಯಕ್ತಿಯ ಗಂಟ್ಲು ಒಣ್ಗೋಕ್ ಶುರುವಾಯ್ತು. ಅವನ್ಗೆ ಒಂದು ಹೊಂಡದಲ್ಲಿ ನೀರು ಕಾಣ್ಸತ್ತೆ.
ಅಲ್ಲಿದೆ ನೀರು. ಅದು ಕೊಳಕ್ ನೀರು, ನೀನ್ ಕುಡಿಬೇಡ. ಇನ್ನೊಂದ್ ಸ್ವಲ್ಪ ದೂರದಲ್ಲಿ ನದಿ ಇದೆ, ಆ ನೀರ್ನ ಕುಡಿಯುವಂತೆ. ನನ್ಗಲ್ಲಿವರೆಗೂ ದಾಹ ತಡಿಯಕ್ಕಾಗಲ್ಲ.
ಹಳ್ಳದಲ್ಲಿರೋ ನೀರನ್ನ ಆ ವ್ಯಕ್ತಿ ಕುಡಿದ್ಬಿಡ್ತಾನೆ. ಅವನಿಗೆ ಡಯೇರಿಯಾ ಶುರುವಾಗತ್ತೆ.
ಲೆಟ್ರಿನ್ ಮಾಡಿ ಮಾಡಿ ನನ್ನ ಹೊಟ್ಟೆ ಎಲ್ಲ ಕೆಟ್ಟೋಗಿದೆ. ನನ್ಗಿನ್ನು ಆಗ್ತಿಲ್ಲ. ನೀವಿನ್ನೋಗಿ, ನಾನು ಊರ್ಗೋಗ್ತೀನಿ.
ಈಗ ಬರೀ ಇಬ್ರೇ ಉಳ್ದಿರ್ತಾರೆ. ಅವರಿಬ್ರೂನು ಬೆಟ್ಟ ಹತ್ತೋದಕ್ಕೆ ಶುರು ಮಾಡ್ತಾರೆ. ಬೆಟ್ಟ ಹತ್ತುತ್ತಾ ಹತ್ತುತ್ತಾ ರಾತ್ರಿ ಆಗೋಗ್ಬಿಡುತ್ತೆ.
ನಾವು ರಾತ್ರಿ ಎಲ್ಲಾರು ಉಳ್ಕೊಂಡು ವಿಶ್ರಾಂತಿ ತಗೋಬೇಕು. ರಾತ್ರಿಯಲ್ಲಿ ಬೆಟ್ಟ ಹತ್ತೋದು ಒಳ್ಳೇದಲ್ಲ. ರಾತ್ರಿ ಹೊತ್ತು ಹುಳ ಹಾವು ಕಣ್ಣು ಕಾಣ್ಸಲ್ಲ.
ಅವರಿಬ್ರೂನು ರಾತ್ರಿ ಅಲ್ಲೇ ಮಲ್ಕೊಂಡು ರಾತ್ರಿ ಕಳಿಯೋಣ ಅಂತ ಅನ್ಕೊಳ್ತಾರೆ. ರಾತ್ರಿ ಅವರಿಬ್ಬರಿಗೂನು ತುಂಬಾನೇ ಸೊಳ್ಳೆಗಳು ಕಚ್ಚುತ್ತೆ. ಆಗ ಕಲ್ಲುಗೆ ಹತ್ತಿರದಲ್ಲೇ ಹಸು ಸಗಣಿ ಇರೋದು ಕಾಣ್ಸತ್ತೆ. ಅವನು ಆ ಹಸು ಸಗಣಿನ ತಗೊಂಡು ತನ್ ಮೈ ಪೂರ್ತಿ ಬಳ್ಕೊಳ್ತಾನೆ.
ನೀನು ಮುಖಕ್ಕೆ ಸಗಣಿ ಹಚ್ಕೋ, ಅವಾಗ ಯಾವ್ದೇ ಸೊಳ್ಳೆ ಕಚ್ಚೋದಿಲ್ಲ. ಅರೆ, ನಾನ್ ಹಾಗೆಲ್ಲ ಹಾಕೊಳ್ಳಲ್ಲ. ಇವತ್ತೊಂದಿನ ತಾನೇ ಕಚ್ಕೊಳ್ಳಿ ಬಿಡು.
ಆ ವ್ಯಕ್ತಿಗೆ ಇಡೀ ರಾತ್ರಿ ಸೊಳ್ಳೆಗಳು ಕಚ್ಚುತ್ತೆ. ಮಾರನೇ ದಿನ ಅವನ್ಗೆ ಮಲೇರಿಯಾ ಆಗುತ್ತೆ. ಮೈ ಪೂರ್ತಿ ಬೊಬ್ಬೆಗಳು ಶುರುವಾಗುತ್ತೆ.
ನಾನಂತೂ ಈಗ ಊರ್ಗೋಗ್ಲೇಬೇಕು. ನೀನೊಬ್ನೇ ಮುಂದೆ ಹೋಗು.
ಉಳ್ದಿರೋ ದಾರಿಯಲ್ಲಿ ಕಲ್ಲು ಒಬ್ನೇ ಹೋಗ್ಬೇಕಾಗತ್ತೆ. ತುಂಬಾನೇ ಹೊತ್ತು ಮೇಲೆ ಹತ್ತುತ್ತಾ ಹತ್ತುತ್ತಾ ಕೊನೆಗೂ ಅವನು ಆ ಬೆಟ್ಟದ ತುದಿನ ತಲುಪ್ಬಿಡ್ತಾನೆ. ಅಲ್ಲೊಬ್ಬ ಋಷಿ ತಪಸ್ ಮಾಡ್ತಿರೋದು ಕಲ್ಲುಗೆ ಕಾಣ್ಸತ್ತೆ.
ಹೇ ಋಷಿಮುನಿಗಳೇ, ನನ್ ಮೇಲೆ ಕೃಪೆ ಮಾಡಿ. ನೀವು ಆ ಮಾಯೆಯ ಛತ್ರಿನ ನನಗ್ ಕೊಡಿ. ಮಾಯೆ ಮಳೆಯಿಂದ ನನ್ನ ಕಾಪಾಡಿ. ಕೇವಲ ಛತ್ರಿಗೋಸ್ಕರ ನೀನ್ ಇಷ್ಟೂರ ಬರೋ ಅಗತ್ಯ ಇರ್ಲಿಲ್ಲ. ಈ ಮಳೆಯ ಪ್ರತೀತಿ ಏನು ಅಂದ್ರೆ, ಯಾರ್ಯಾರು ಕೆಟ್ಟ ದಾರಿಯಲ್ಲಿ ದುಡ್ಡನ್ನು ಗಳಿಸ್ತಾರೋ ಅವರು ಕೂಡ ಅದೇ ದಾರಿಯಲ್ಲಿ ಎಲ್ಲ ದುಡ್ಡನ್ನು ಕಳ್ಕೋತಾರೆ. ಯಾರು ತಪ್ಪು ಮಾಡೋದಕ್ಕೆ ಯೋಚನೆ ಮಾಡ್ತಾರೋ ಆಗ ನಮ್ಮ ಅಂತರಾತ್ಮದ ಮನಸಾಕ್ಷಿಯ ಮಾತನ್ನು ಕೇಳ್ಬೇಕು. ಅದೇ ಮನ್ಸು ನಮ್ಗೆ ಸಮಯ ಸಮಯಕ್ಕೆ ತಿಳಿಸಿ ಹೇಳ್ತಾ ಇರುತ್ತೆ. ನಾವು ಮಾಡಿದ ತಪ್ಪಿಗೆಲ್ಲ ಶಿಕ್ಷೆ ಸಿಕ್ಕೇ ಸಿಗುತ್ತೆ. ಹಾಗಾಗಿ ಒಳ್ಳೆ ದಾರಿಯಲ್ಲಿ ನಡಿಬೇಕು. ನೀನ್ ಈ ಕೂಡ್ಲೆ ಸಂಕಲ್ಪ ಮಾಡ್ಕೋ, ಜೀವನದಲ್ಲಿ ಯಾರಿಗೂ ಮೋಸ, ವಂಚನೆ, ಅನ್ಯಾಯ ಮಾಡೋದಿಲ್ಲ ಅಂತ. ಈ ಸಂಕಲ್ಪನೆ ನಿನಗೆ ಆ ಮಾಯೆ ಮಳೆಯಿಂದ ರಕ್ಷಣೆ ಕೊಡುತ್ತೆ. ಇದೇ ನಿನಗೆ ಮಾಯೆಯ ಛತ್ರಿ.
ಆಗ ಕಲ್ಲುಗೆ ತನ್ ತಪ್ಪಿನ ಅರಿವಾಗತ್ತೆ. ಅವನ್ ವಾಪಸ್ ಊರ್ಗ್ ಹೋಗಿ ನೈತಿಕತೆಯಿಂದ, ನಿಷ್ಠೆಯಿಂದ ವ್ಯಾಪಾರ ಮಾಡೋಕ್ ಶುರು ಮಾಡ್ತಾನೆ. ಆಮೇಲ್ ಒಂದಿನ ಆ ಊರಲ್ಲಿ ಜಾದುವಿನ ಮಳೆ ಸುರಿಯುತ್ತೆ. ಕಲ್ಲು ಅದ್ರಲ್ಲಿ ತುಂಬಾನೇ ಖುಷಿಯಿಂದ ಕುಣಿದಾಡ್ತಾನೆ.
ಈ ಮಳೆ ನನ್ನ ಜೀವನದ ಮೋಸ, ವಂಚನೆ, ದಗೆ ಎಲ್ಲವನ್ನು ನಾಶ ಮಾಡ್ಬಿಡ್ತು. ನನ್ನ ಮನ್ಸನ್ನು ತೊಳೆದ್ಬಿಡ್ತು.